ಚಾರು ಬಂಡವಾಳನ ಹೇಗಾದ್ರೂ ಮಾಡಿ ಬಯಲು ಮಾಡ್ಲೇಬೇಕು, ಅವಳ ಹಿಂದೆ ಏನ್ ನಡೀತಾ ಇದೆ ಅಂತ ತಿಳ್ಕೊಳ್ಳೇಬೇಕು ಅಂತ ಕಾವ್ಯ ಚಾರು ತವ್ರ ಮನೆಗೆ ಬರ್ತಾಳೆ. ಆದ್ರೆ ಚಾರು ತವ್ರ ಮನೆಯವರು ಚಾರುಗೂ ನಮಗೂ ಏನು ಸಂಬಂಧನೇ ಇಲ್ಲ ಅನ್ನೋ ಸತ್ಯ ಹೇಳ್ತಾರೆ. ಹಾಗಾದ್ರೆ ಚಾರು ತವ್ರ ಮನೆಯವ್ರು ಹೇಳ್ತಾ ಇರೋದು ಸತ್ಯನಾ? ಮುಂದೆ ಸ್ಟೋರಿ ಏನಾಗುತ್ತೆ ಅನ್ನೋದನ್ನ ಇವತ್ತಿನ ಎಪಿಸೋಡ್ನ ನೋಡೋಣ. ಏನ್ ಆಂಟಿ ಹೇಳ್ತಿದ್ದೀರಾ? ಏನು ಪೊಲೀಸ್ ಅಂತ ಹೇಳಿದ ಕೂಡ್ಲೇನೆ ಹೇಗಾದ್ರೂ ತಪ್ಪಿಸ್ಕೊಂಡ್ ಬಿಡೋಣ ಅಂತ ನಾಟಕ ಆಡ್ತಿದ್ರಾ ಹೇಗೆ? ನೋಡಿ, ಇದೆಲ್ಲ ಯಾವ್ದು ನಡೆಯಲ್ಲ. ನೀವು ನಾನ್ ಪೊಲೀಸ್ ಸ್ಟೇಷನ್ಗೆ ಹೋದ್ರೆ ಜೀವನ ಪೂರ್ತಿ ನೀವು ಜೈಲ್ ಹಿಂದೆನೆ ಕಳಿಬೇಕಾಗತ್ತೆ. ಅದಕ್ಕೆ ಹೇಳ್ತಾ ಇರೋದು, ಏನ್ ಸತ್ಯ ಅನ್ನೋದನ್ನ ನನ್ನ ಎದುರಿಗೆ ಹೇಳ್ಕೊಳ್ಳಿ. ಅವಾಗ್ಲಾದ್ರೂ ಸ್ವಲ್ಪ ಮಟ್ಟಿಗಾದ್ರೂ ನನಗ್ ನಿಮ್ ಮೇಲೆ ಕರುಣೆ ಬರ್ಬೋದು. ನೋಡಮ್ಮ ಕಾವ್ಯ, ನನಗೂ ಚಾರುಗೂ ಯಾವ ಸಂಬಂಧನೂ ಇಲ್ಲ. ನಾನು ಹೇಳ್ತಿರೋದು ನೂರಕ್ ನೂರು ಸತ್ಯ. ಅವಳಿಗೂ ನಮಗೂ ಯಾವ ರಕ್ತ ಸಂಬಂಧ ಇಲ್ಲ. ನನ್ನ ಮಗನ್ ಗೆಳತಿ ಅವಳು. ಅವಳು ತಂದೆ ತಾಯಿನ ಕಳ್ಕೊಂಡು ಅನಾಥವಾಗಿದ್ಲು. ಹಾಗಾಗಿ ನನ್ನ ಮಗ ನೀವೇ ಮುಂದೆ ನಿಂತು ಅವಳು ಮದ್ವೆ ಮಾಡಿ ಅಂತ ಹೇಳ್ದ. ನಮಗೂ ಅವಳು ಮಗಳ ಹಾಗೇನೆ ಅಲ್ವಾ, ನನ್ನ ಮಗನ್ ಗೆಳತಿ ಅಲ್ವಾ, ಹಾಗಾಗಿ ನಾವೇ ತಂದೆ ತಾಯಿ ಸ್ಥಾನದಲ್ಲಿ ನಿಂತು ಈ ಮದ್ವೆನ ಮಾಡ್ಕೊಟ್ವಿ. ಅಷ್ಟು ಬಿಟ್ಟು ನನ್ಗೆ ಬೇರೆ ಏನೂ ಗೊತ್ತಿಲ್ಲಮ್ಮ. ಏನು ನಿಮಗ್ ಮಗ ಬೇರೆ ಇದಾನ? ಅಲ್ಲ ಆಂಟಿ, ಮದುವೆ ಆಗಿ ಇಷ್ಟು ಟೈಮ್ ಆಯ್ತು, ಆದ್ರೂ ಒಂದ್ಸಾರಿನೂ ನಿಮ್ ಮಗ ಹೇಗಿದ್ದಾರೆ ಅನ್ನೋದು ನಾವು ನೋಡಿಲ್ಲ. ಅದು ಅಲ್ದೇನೆ ಇವಳು ನಮ್ ಸ್ವಂತ ಮಗಳಲ್ಲ, ಹೀಗೆ ಹೀಗೆ ಅಂತ ಇರೋ ವಿಷಯನ ಹೇಳೋದಕ್ಕೆ ಏನ್ ತೊಂದ್ರೆ ಆಗಿತ್ತು ನಿಮ್ಗೆ? ಯಾಕೆ ಮುಚ್ಚಿಟ್ರಿ?
ಇಲ್ಲಮ್ಮ, ನಾವು ಇರೋ ಸತ್ಯನ ನಿಮ್ಮ ಹತ್ರ ಹೇಳಬೇಕು ಅಂತಾನೆ ಯೋಚನೆ ಮಾಡಿದ್ವಿ. ಆದರೆ ನನ್ನ ಮಗ ಅಮಿತ್ತು ಹೇಳೋದು ಬೇಡ, ಹೇಳೋದ್ರಿಂದ ತುಂಬಾನೇ ತೊಂದರೆ ಆಗುತ್ತೆ. ಈಗ ತಂದೆ ತಾಯಿ ಇಲ್ಲ ಅಂದರೆ ಯಾರು ತಾನೇ ಗೌರವ ಕೊಡ್ತಾರೆ? ಅದಕ್ಕೆ ಹೇಳೋದು ಬೇಡಪ್ಪ, ನೀವೇ ಮುಂದೆ ನಿಂತು ನಮ್ಮ ಸ್ವಂತ ಮಗಳು ಅಂತಾನೆ ಮದುವೆ ಮಾಡ್ಕೊಡಿ ಅಂದರು. ಚಾರು ಕೂಡ ಹಾಗೆ ಹೇಳಿದ್ಲು. ಹಾಗಾಗಿ ನಾವು ಏನೂ ಹೇಳ್ಕೊಂಡಿಲ್ಲಮ್ಮ.
ಏನು ನಿಮ್ ಮಗನ ಹೆಸರು ಅಮಿತಾ? ಅವರು ನೋಡೋದಕ್ಕೆ ಹೇಗಿದ್ದಾರೆ ಆಂಟಿ? ಒಂದ್ಸಾರಿ ಇಲ್ಲಿ ನೋಡಿ, ಈ ಫೋಟೋದಲ್ಲಿರೋರು ನಿಮ್ಮ ಮಗನೇನಾ? ಹಾ ಹೌದಮ್ಮ, ಇವನೇ ನಮ್ಮ ಮಗ. ನೋಡು, ಏನೋ ಪಾಪ ತಂದೆ ತಾಯಿ ಇಲ್ದಿರೋ ಹುಡುಗಿ ಅಂತ ನಾವು ಅವಳ ಬಗ್ಗೆ ಕರುಣೆ ತೋರಿಸಿ ಈ ಮದ್ವೆನ ಮಾಡ್ಕೊಟ್ವಿ. ಇವಾಗ ಅವಳು ಏನೇ ತಪ್ಪು ಮಾಡಿರ್ಬೋದು, ಆದ್ರೆ ಅದಕ್ಕೂ ನಮಗೂ ಯಾವ ಸಂಬಂಧನೂ ಇಲ್ಲಮ್ಮ. ನಾನು ನನ್ನ ಮಗನ ಹತ್ರ ಬೇಕಾದ್ರೆ ನಿನ್ ಹತ್ರ ಮಾತಾಡೋದಕ್ಕೆ ಹೇಳ್ತೀನಿ. ಅವನಿಗೂ ಕೂಡ ಇದು ಯಾವುದು ಗೊತ್ತಿರೋದಿಲ್ಲ. ಅವ್ನು ತುಂಬಾ ಒಳ್ಳೆಯವನು. ಅಂದ್ರೆ ಇಷ್ಟು ದಿನ ನನ್ನ ಲೈಫಲ್ಲಿ ಇಷ್ಟೆಲ್ಲ ಆಗೋದಕ್ಕೆ ಇವರೇ ಕಾರಣನಾ? ಅಮಿತ್ ಯಾರು ಅನ್ನೋದೇ ಪರಿಚಯ ಇಲ್ದೇನೆ ನನಗೆ ಸಹಾಯ ಮಾಡೋದಕ್ಕೆ ಬಂದಾಗ್ಲೇ ನಾನು ಯೋಚನೆ ಮಾಡ್ಬೇಕಿತ್ತು, ಇವ್ರಿಗೆ ನನ್ನಿಂದ ಏನೋ ಲಾಭ ಇದೆ, ಹಾಗಾಗಿನೇ ನನ್ವರೆಗೂ ಬಂದಿದ್ದಾರೆ ಅಂತ ಕೃತಿ ಅಷ್ಟೆಲ್ಲ ಹೇಳಿದ್ಲು. ಆ ಮನುಷ್ಯನ ನಂಬೋದ್ ಬೇಡ, ಅವ್ನು ಯಾರು ಗೊತ್ತು ಗುರಿ ಇಲ್ದಿದ್ದವನನ್ನ ನಂಬ್ಕೊಂಡು ಹೋದ್ರೆ ಆಮೇಲೆ ನಮ್ಗೆ ಪ್ರಾಬ್ಲಮ್ ಅಂತ. ಆದ್ರೆ ನಾನೇ ಅವಳ ಮಾತನ್ನ ಅರ್ಥ ಮಾಡ್ಕೊಂಡಿಲ್ಲ. ಇದೆಲ್ಲ ಅತ್ಕೆದ ಕೆಲಸ. ಅವರು ಬೇಕು ಬೇಕು ಅಂತಾನೆ ಅಮಿತ್ನ ನನ್ನ ಹಿಂದೆ ಚೂ ಬಿಟ್ಟು ಮನೆಯವ್ರೆದ್ರಿಗೆ ನನ್ನನ್ನ ಕೆಟ್ಟೋಳನ್ನಾಗಿ ಮಾಡಿ ಇಷ್ಟೆಲ್ಲ ಮಾಡಿ ಮಜಾ ನೋಡ್ತಾ ಇದ್ದಾರೆ. ಛೇ, ನಾನು ಅವ್ರನ್ನ ನಂಬಿ ಎಷ್ಟು ಮೋಸ ಹೋಗ್ಬಿಟ್ಟೆ. ಅಮಿತ್ನ ಒಳ್ಳೆಯವನು ಅನ್ಕೊಂಡು ತುಂಬಾ ದೊಡ್ಡ ತಪ್ಪು ಮಾಡ್ಬಿಟ್ಟೆ. ಕಾವ್ಯನಿಗೆ ಇಷ್ಟೆಲ್ಲ ಸ್ಟೋರಿ ಕೇಳಿಸ್ಕೊಂಡ್ಮೇಲೆ ಒಂದಂತೂ ಅರ್ಥ ಆಗುತ್ತೆ, ಇದ್ರ ಹಿಂದೆ ಅಮಿತ್ ಕೈವಾಡನೂ ಇದೆ ಅಂತ. ಹಾಗಾಗಿ ಇರೋ ಎಲ್ಲಾ ವಿಷಯನೂ ಅವನ ತಂದೆ ತಾಯಿ ಎದುರಿಗೆ ಹೇಳ್ಕೊತಾಳೆ. ಅಯ್ಯಯ್ಯೋ, ಇದೇನಮ್ಮ ಹೇಳ್ತಿದ್ಯಾ ನೀನು? ನನ್ನ ಮಗ ಬಿಸ್ನೆಸ್ ಮ್ಯಾನ? ಅಯ್ಯಯ್ಯೋ, ಇಲ್ಲಮ್ಮ ಇಲ್ಲ, ನನ್ನ ಮಗ ಓದನ್ನು ನೆಟ್ಟಗ್ ಮುಗ್ಸಿಲ್ಲಮ್ಮ. ಅವನಿಗೆ ಓದ್ ತಲೆಗೆ ಹತ್ತಿಲ್ಲ ಅಂತ ಎಲ್ಲೋ ಒಂದ್ ಕಡೆ ಕೆಲಸ ಮಾಡ್ತಾ ಇದ್ದ. ನಾವು ಇವಾಗ ಅಲ್ಲೇ ಇದ್ದಾನೆ ಅನ್ಕೊಂಡಿದ್ವಿ. ಆದ್ರೆ ನೀನ್ ನೋಡಿದ್ರೆ ಯಾವ್ದೋ ಬಿಸ್ನೆಸ್ ಮ್ಯಾನ್ ತರ ಬಂದು ನಿನ್ ಜೊತೆ ಹೀಗೆಲ್ಲ ನಡ್ಕೊಂಡಿದ್ದಾನೆ ಅಂದ್ರೆ ನನಗ್ ನಂಬೋದಕ್ಕೆ ಆಗ್ತಿಲ್ಲ. ನೋಡಮ್ಮ, ನನ್ಗ್ಯಾಕೋ ಇದ್ರ ಹಿಂದೆ ನಿನ್ ಅತ್ತಿಗೆ ಕೈವಾಡನೇ ಇದೆ ಅನ್ನಿಸ್ತಿದೆ. ಯಾವ್ದಕ್ಕೂ ಒಂದ್ಸಾರಿ ನೀನು ಅವರಿಬ್ರು ವಿಚಾರಿಸೋದೇ ಒಳ್ಳೇದು. ಅಯ್ಯೋ ದೇವ್ರೆ, ಇದೇನ್ ಹೇಳ್ತಿದ್ರ ಆಂಟಿ ನೀವು? ನಾನು ನಿಮ್ ಮಗನ ಕಣ್ ಮುಚ್ಕೊಂಡ್ ನಂಬ್ದೆ, ಅವ್ರು ನನಗ್ ಸಹಾಯ ಮಾಡೋದಕ್ ಬಂದಿದ್ದಾರೆ ಅಂತ. ಆದ್ರೆ ನಾನು ಅಂದ್ಕೊಂಡಿರೋದೆಲ್ಲ ತಪ್ಪು, ಇಲ್ಲಿ ಬೇರೆನೆ ನಡೆದಿದೆ. ನೀವ್ ಹೇಳ್ತಿರೋ ಹಾಗೆ ಮನೆಗೆ ಹೋಗಿ ಅತ್ಗೆ ಹತ್ರ ಈ ವಿಷಯದ ಬಗ್ಗೆ ಮಾತಾಡಿದ್ರೆ ಅವ್ರು ಖಂಡಿತವಾಗ್ಲೂ ಒಪ್ಕೊಳ್ಳೋದಿಲ್ಲ. ಅದ್ರ ಬದಲಾಗಿ ನಾನೇ ಏನೋ ದೊಡ್ಡ ತಪ್ಪು ಮಾಡಿದೀನಿ ಅನ್ನೋ ಹಾಗೆ ಮನೆಯವ್ರನ್ನ ನಂಬಿಸ್ತಾರಷ್ಟೇ. ಈಗಾಗ್ಲೇ ಮನೆಯವರಿಂದ ನಾನು ಆದಷ್ಟು ದೂರ ಹೋಗ್ಬಿಟ್ಟಿದ್ದೀನಿ. ಹೇಗಾದ್ರೂ ಮಾಡಿ ಇದನ್ನೆಲ್ಲ ಸರಿ ಮಾಡ್ಕೊಂಡು ನಮ್ಮ ಮನೆಯವರಿಗೆ ನನ್ನ ಹತ್ರ ಆಗ್ಬೇಕು. ಮನೆಯವರಿಂದ ಅದ್ಕೆನ ದೂರ ಮಾಡಿ ನಮ್ಮ ಫ್ಯಾಮಿಲಿನ ನಾನು ಕಾಪಾಡ್ಕೊಳ್ಬೇಕು. ಇಲ್ಲ ಅಂದ್ರೆ ನಮ್ಮ ಅತ್ತಿಗೆಯಿಂದ ನಮ್ಮ ಮನೆಯವರಿಗೆ ತುಂಬಾ ಅಂದ್ರೆ ತುಂಬಾ ಪ್ರಾಬ್ಲಮ್ ಆಗುತ್ತೆ. ಏನಾದ್ರೂ ಪ್ಲೀಸ್ ಆಂಟಿ, ನೀವೇ ಸಹಾಯ ಮಾಡ್ಬೇಕು ನನ್ಗೆ. ನೋಡಮ್ಮ ಕಾವ್ಯ, ನನಗೂ ನಿನ್ನ ಸಂಕಟ ಏನು ಅನ್ನೋದು ಅರ್ಥ ಆಗುತ್ತಮ್ಮ. ನೋಡು, ಚಾರು ಈ ಮನೆಗೆ ಬಂದಾಗ ಎಲ್ರ ಜೊತೆ ತುಂಬಾ ಲವಲವಿಕೆಯಿಂದಾನೇ ಇದ್ಲು. ನಮ್ಗೆ ಅವಳೇನು ಅನ್ನೋದು ಚೂರು ಗೊತ್ತಿರ್ಲಿಲ್ಲ. ಹಾಗಾಗಿ ನಮ್ಮಿಂದನೂ ನಿಮ್ಮ ಮನೆಯವರಿಗೆಲ್ಲ ತೊಂದರೆ ಆಗೋ ಹಾಗಾಯ್ತು. ನಮ್ಮನ್ನ ದಯವಿಟ್ಟು ಕ್ಷಮಿಸ್ಬಿಡಮ್ಮ. ನೋಡಮ್ಮ, ಇದು ಚಾರು ಡೈರಿ, ಇದರಲ್ಲಿ ಯಾವುದೋ ಅಡ್ರೆಸ್ ಇದೆ. ಬಹುಶಃ ನೀನ್ ಅಲ್ಲಿಗೆ ಹೋದ್ರೆ ಅಲ್ಲಿ ಇವಳ ಬಗ್ಗೆ ಏನಾದ್ರೂ ಗೊತ್ತಾಗ್ಬೋದು. ಅದು ಅಲ್ದೇನೆ ಇದರಲ್ಲಿ ಫೋಟೋ ಕೂಡ ಇದೆ, ಅವ್ರ ಫ್ಯಾಮಿಲಿದು ಅನ್ಸುತ್ತೆ. ಒಂದ್ಸಾರಿ ಇದನ್ನ ತಗೊಂಡು ನೋಡಮ್ಮ, ನಿನ್ಗೇನಾದ್ರೂ ಹೆಲ್ಪ್ ಆಗ್ಬೋದು. Thank you aunty, thank you so much. ನಿಮ್ಮಿಂದ ತುಂಬಾ ಹೆಲ್ಪ್ ಆಯ್ತು. ಸರಿ ಆಂಟಿ, ನಾನಿನ್ ಹೊರಡ್ತೀನಿ. ನಾನು ಇಲ್ಲಿಗೆ ಬಂದಿರೋ ವಿಷಯನ ನೀವು ಚಾರು ಹತ್ರ ಏನು ಹೇಳ್ಬೇಡಿ ಆಯ್ತಾ? ಸರಿ, ನಾನು ಹೊರಡ್ತೀನಿ. ಕಾವ್ಯ ಚಾರು ಬಗ್ಗೆ ಸಿಕ್ಕಿರೋ ಅಲ್ಪ ಸ್ವಲ್ಪ ಸಾಕ್ಷಿನ ಹಿಡ್ಕೊಂಡು ವಾಪಸ್ ಮನೆಗೆ ಹೊರಡ್ತಾಳೆ.
ಛೇ, ಇದೇನೇ ಇದು? ನಮ್ಮ ಅಮಿತು ಹೋಗಿ ಹೋಗಿ ಅಂತ ಹುಡುಗಿಗೆ ಸಹಾಯ ಮಾಡಿದಾನಲ್ಲೇ, ಅವಳು ತಾನು ಅನಾಥೆ ಅಂತ ಇನ್ನೊಬ್ರ ಮನೆಗೆ ಬೆಂಕಿ ಹಚ್ಚೋದಕ್ಕೆ ಹೊರಟಿದ್ದಾಳೆ. ಛೇ, ನನ್ನ ಮಗ ಹೀಗಾಗ್ತಾನೆ ಅಂತ ನಾನು ಅಂದ್ಕೊಂಡೇ ಇರ್ಲಿಲ್ಲ ಕಣೆ.
ಹೀಗೆ ಒಂದ್ ಎರಡು ದಿನ ಕಳೆಯತ್ತೆ. ಮನೆಯಲ್ಲಿ ಎಲ್ರಿಗೂ ಗಿರಿಜನ ಆರೋಗ್ಯದ ಚಿಂತೆ ಆಗಿರತ್ತೆ.
ಲೇ ಗಿರ್ಜಾ, ಏನೇ ಇದು? ದಿನಾಲು ಏನೋ ಒಂದು ಯೋಚನೆ ಮಾಡಿ ನಿನ್ನ ಆರೋಗ್ಯನ ಇನ್ನೂ ಹದಗೆಡ್ಸ್ಕೋತಾ ಇದೀಯ. ಹೀಗೆ ಆದ್ರೆ ನಿನ್ನ ಆರೋಗ್ಯ ಇನ್ನೂ ಹದಗೆಟ್ಟು ಮೂಲೆಯಲ್ಲಿ ಕೂತ್ಬಿಡ್ತೀಯ ಕಣೆ.
ಹೌದು ಕಣೆ ಗಿರಿಜಾ, ನೀನು ನಮ್ಮನೆ ಬೆಳಕು, ನಮ್ಮನೆ ನಂದಾದೀಪ ಕಣೆ. ನೀನೇ ಹೀಗೆ ಕೊರಪ್ ಸುಟ್ಕೊಂಡು ಮೂಲೆಯಲ್ಲಿ ಕೂತ್ಬಿಟ್ರೆ ಈ ಮನೆ ಮುಂದಿನ ಪರಿಸ್ಥಿತಿ ಏನೇ? ಅಲ್ಲ ಕಣೆ, ಹೋದವಳೇನೋ ಹೋದ್ಲು, ಇವಾಗ ಆಗಿರೋದನ್ನ ಯಾವ್ದನ್ನಾದ್ರೂ ಬದಲಾಯಿಸೋದಕ್ಕಾಗುತ್ತೇನೆ? ಯಾಕೆ ನಿನಗ್ ಬುದ್ಧಿ ಇಲ್ಲ? ಮೊದ್ಲು ಸುಧಾರ್ಸ್ಕೊಳೆ. ಸುಮ್ಮನೆ ಏನೇನೋ ಯೋಚನೆ ಮಾಡಿ ನಿನ್ನ ಆರೋಗ್ಯನೂ ಹಾಳು ಮಾಡಿ ಮನೆಯವ್ರನ್ನೂ ಚಿಂತೆಗೀಡ್ ಮಾಡ್ಬೇಡ. ಅಯ್ಯೋ ಯಾಕತ್ತೆ, ಯಾಕೆ ಹುಷಾರಾಗ್ಲಿ ಹೇಳಿ? ಒಂದೊಂದ್ಸರಿ ಯೋಚನೆ ಮಾಡಿದ್ರೆ ಈ ಜೀವ ಯಾಕಾದ್ರೂ ಇದೆಯೋ, ದೇವ್ರು ತಗೊಳ್ಬಾರ್ದಾ ಅನ್ಸುತ್ತೆ. ಯಾವ್ದ್ ಯಾವ್ದನ್ ನೋಡಿ ಯಾವ್ದ್ರ ಆಸೆ ಮೇಲೆ ಬದುಕ್ಲಿ ಹೇಳಿ? ಈ ದೊಡ್ಡ ಮಗಳು ಹೇಗೆಲ್ಲ ಮಾಡ್ಬಿಟ್ಲು, ಈ ಮನೆ ಮಾನ ಮರ್ಯಾದೆ ಎಲ್ಲಾನು ಬೀದಿಗೆ ತಂದ್ಬಿಟ್ಲು. ನಾವೆಲ್ರೂ ಅವಳ ಎಷ್ಟು ಜೋಪಾನವಾಗಿ ನೋಡ್ಕೊಂಡಿದ್ವಿ, ಅವಳ ಈ ಮನೆ ಮಹಾಲಕ್ಷ್ಮಿ ಅನ್ಕೊಂಡಿದ್ವಿ. ಆದ್ರೆ ಅವಳು ನಮ್ಮನೆ ಮಾನ ಮರ್ಯಾದೆ, ನಮ್ಮನೆ ಗೌರವ ಎಲ್ಲಾನು ನೀರಲ್ಲಿ ಹೋಮ ಮಾಡಿ ಯಾರ ಜೊತೆನೋ ಹೋಗಿ ಇಡೀ ಊರವರೇ ನಮ್ಮ ಬಗ್ಗೆ ಮಾತಾಡ್ಕೊಳ್ಳೋ ಹಾಗೆ ಮಾಡ್ಬಿಟ್ಲು, ಮಾತಾಡ್ಕೊಳ್ಳೋ ಹಾಗೆ ಮಾಡ್ಬಿಟ್ಲು. ಇದನ್ನೆಲ್ಲ ನೋಡಿ ಇನ್ನು ಬದುಕಿರ್ಬೇಕಾ? ಬದುಕೋ ಬದಲು ಆ ಶಿವನ್ ಪಾದ ಸೇರ್ಕೊಳ್ಳೋದೇ ಒಳ್ಳೇದು. ಅಯ್ಯೋ ಅತ್ತೆ, ಇದೇನತ್ತೆ ನೀವು ಆಗಿರೋದನ್ನ ಏನಾದ್ರೂ ಬದಲಾಯಿಸೋದಕ್ಕೆ ಬರತ್ತಾ? ನೀವು ಆಗೋಗಿರೋದ್ರ ಬಗ್ಗೆ ಚಿಂತೆ ಮಾಡಿ ನಿಮ್ಮ ಆರೋಗ್ಯ ಹಾಳು ಮಾಡ್ಕೊಂಡ್ರೆ ಪಾಪ ಮನೆಯವರೆಲ್ಲರೂ ನಿಮ್ಮ ಚಿಂತೆನಲ್ಲೇ ಊಟ ತಿಂಡೆ ಬಿಟ್ಟು ಅವರ ಆರೋಗ್ಯನೂ ಹಾಳು ಮಾಡ್ಕೊಳ್ತಾರೆ. ಅದ್ರ ಬಗ್ಗೆನೂ ಸ್ವಲ್ಪ ಯೋಚನೆ ಮಾಡಿ ಅತ್ತೆ. ಎಲ್ರೂ ಮಾತಾಡ್ತಾ ಇರುವಾಗಲೇ ಗಿರಿಜಾ ಪ್ರಜ್ಞೆ ತಪ್ತಾಳೆ. ಅದೇ ತಕ್ಷಣ ಎಲ್ಲರೂ ಸೇರಿ ಅವಳನ್ನ ಹಾಸ್ಪಿಟಲ್ಗೆ ಕರ್ಕೊಂಡು ಹೋಗ್ತಾರೆ. ಅನಾರೋಗ್ಯದಿಂದ ಬಳಲ್ತಾ ಇರೋ ಗಿರಿಜಾ ಎಲ್ರನ್ನೂ ಬಿಟ್ಟು ದೂರ ಹೊರಟೋಗ್ತಾಳ. ಕಾವ್ಯ ಚಾರುಣ್ಯನ್ ಬಂಡವಾಳನ ಕೊನೆಗೂ ಬಯಲ್ ಮಾಡ್ತಾಳ. ಅವಳಿಗೆ ಎಲ್ಲ ಸಾಕ್ಷಿಗಳು ಸಿಗತ್ತಾ? ಮುಂದೆ ಸ್ಟೋರಿ ಏನಾಗತ್ತೆ ಅನ್ನೋದನ್ನ ನೆಕ್ಸ್ಟ್ ಎಪಿಸೋಡ್ನಲ್ಲಿ ನೋಡೋಣ. ನೋಡಿದ್ರಲ್ಲ ವೀಕ್ಷಕರೇ, ಇವತ್ತಿನ ಈ ಎಪಿಸೋಡ್ ನಿಮ್ಗೆ ಇಷ್ಟ ಆಗಿದ್ರೆ ಪ್ಲೀಸ್ ನಮ್ಮ ಯೂಟ್ಯೂಬ್ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ಲೈಕ್ ಮಾಡಿ, ಶೇರ್ ಮಾಡಿ, ಹಾಗೆ ಕಮೆಂಟ್ ಮಾಡಿ. ತುಂಬ ಜನ ಹಾಗೆ ವಿಡಿಯೋಸ್ ನೋಡ್ತಾ ಇದ್ರ, ಯಾರ್ಯಾರು ಹಾಗೆ ವಿಡಿಯೋಸ್ ನೋಡ್ತಾ ಇದ್ರು ದಯವಿಟ್ಟು ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಹಾಗೆ ಪಕ್ಕದಲ್ಲೇ ಇರೋ ಬೆಲ್ ಐಕಾನ್ನ ಕ್ಲಿಕ್ ಮಾಡಿ ಆಲ್ ಅನ್ನೋದನ್ನ ಸೆಲೆಕ್ಟ್ ಮಾಡಿ. ನೆಕ್ಸ್ಟ್ ಯಾವುದೇ ವಿಡಿಯೋ ಹಾಕಿದ್ರು ನೋಟಿಫಿಕೇಶನ್ ಬರುತ್ತೆ. ನೋಟಿಫಿಕೇಶನ್ ಮೂಲಕ ನೀವು ವಿಡಿಯೋನ ನೋಡ್ಬೋದು. ಸರಿ, ಹಾಗಾದ್ರೆ ನಾನಿನ್ನ ಹೊರಡ್ತೀನಿ. ನೆಕ್ಸ್ಟ್ ವಿಡಿಯೋದಲ್ಲಿ ಮತ್ತೆ ಸಿಗ್ತೀನಿ.